ನೋಯ್ಡಾ ಮೂಲದ ಮಹಿಳಾ ವೈದ್ಯರೊಬ್ಬರಿಗೆ ಸೈಬರ್ ವಂಚಕರು 48 ಗಂಟೆಗಳ ಕಾಲ ಡಿಜಿಟಲ್ ಅರೆಸ್ಟ್ ಒಳಪಡಿಸಿ 59 ಲಕ್ಷ ರೂಪಾಯಿ ವಂಚಿಸಿದ ಘಟನೆ ನಡೆದಿದೆ. ದೆಹಲಿಯ ಎನ್ಸಿಆರ್ ವಿಭಾಗದಲ್ಲಿ ಇತ್ತೀಚೆಗೆ ಸೈಬರ್ ವಂಚನೆ ಘಟನೆಗಳು ಹೆಚ್ಚಾಗಿ ನಡೆಯುತ್ತಿವೆ. ನೋಯ್ಡಾ ಸೆಕ್ಟರ್ನ 77ರ ನಿವಾಸಿ ಡಾಕ್ಟರ್ ಪೂಜಾ ಗೋಯಲ್ ಅವರಿಗೆ ಜುಲೈ 13ರಂದು ಕರೆ ಬಂದಿದೆ. ತಾನೊಬ್ಬ ಭಾರತೀಯ ದೂರ ನಿಯಂತ್ರಣ ಪ್ರಾಧಿಕಾರದ ಅಧಿಕಾರಿ ಎಂದು ಹೇಳಿಕೊಂಡ ವ್ಯಕ್ತಿಯೊಬ್ಬ ಪೂಜಾ ಗೋಯಲ್ ಅವರಿಗೆ ನಿಮ್ಮ ಅಶ್ಲೀಲ ವಿಡಿಯೋ ವೈರಲ್ ಆಗುತ್ತಿದೆ ಎಂದು ತಿಳಿಸಿದ್ದಾರೆ. ವೈಯಕ್ತಿಕ ಆರೋಪವನ್ನ ವೈದ್ಯರು ಆರಂಭದಲ್ಲಿ ತಿರಸ್ಕರಿಸಿದ್ದಾರೆ. ವೈದ್ಯರಿಗೆ ಬಲವಂತಪಡಿಸಿದ ವ್ಯಕ್ತಿ ವಿಡಿಯೋ ಕಾಲ್ ಸ್ವೀಕರಿಸುವಂತೆ ತಿಳಿಸಿದ್ದಾನೆ. ವಿಡಿಯೋ ಕಾಲ್ನಲ್ಲಿ ಮಹಿಳೆಯನ್ನ 48 ಗಂಟೆಗಳ ಕಾಲ ಬೆದರಿಸಿ ಡಿಜಿಟಲ್ ಬಂಧನಕ್ಕೆ ಒಳಪಡಿಸಲಾಗಿತ್ತು. ಕಾಲ್ನಲ್ಲಿ ಹಣ ನೀಡದಿದ್ದರೆ ಗಂಭೀರ ಪರಿಣಾಮ ಎದುರಿಸಬೇಕಾಗುತ್ತದೆ ಎಂದು ಬೆದರಿಸಲಾಗಿತ್ತು. ಅನಂತರದಲ್ಲಿ ಮಹಿಳೆಯಿಂದ 59.54 ಲಕ್ಷ ರೂಪಾಯಿ ಹಣವನ್ನು ನಿರ್ದಿಷ್ಟ ಖಾತೆಗೆ ವರ್ಗಾವಣೆಗೊಳಿಸಿದ ನಂತರ ಮಹಿಳೆಯನ್ನ ಡಿಜಿಟಲ್ ಅರೆಸ್ಟ್ನಿಂದ ಬಂಧನ ಮುಕ್ತಗೊಳಿಸಲಾಗಿದೆ. ಹಣ ಕಳೆದುಕೊಂಡ ನಂತರ ಇದೊಂದು ಹಗರಣ ಎಂದು ಮಹಿಳೆಗೆ ಗೊತ್ತಾಗಿದೆ. ಜುಲೈ 22ರಂದು ಮಹಿಳಾ ವೈದ್ಯರು ನೋಯ್ಡಾ ಸೆಕ್ಟರ್ 36ರಲ್ಲಿ ಸೈಬರ್ ಠಾಣೆಗೆ ಪೊಲೀಸರು ದೂರು ನೀಡಿದ್ದಾರೆ. ಸೈಬರ್ ವಿಭಾಗದ ಎಸಿಪಿಯಾದ ವಿವೇಕ ರಂಜನ್ ರೈ ಗೋಯಲ್ ಅವರು ಹಣ ವರ್ಗಾವಣೆಗೊಳಿಸಿದ ಖಾತೆಯ ಬಗ್ಗೆ ಪರಿಶೀಲಿಸಲಾಗುತ್ತಿದ್ದು, ಸೂಕ್ತ ಕ್ರಮ ಜರುಗಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಅರೆಸ್ಟ್ ಹಗರಣದ ಮೂಲಕ ಜನರನ್ನ ಹೆಚ್ಚಾಗಿ ವಂಚನೆಗೊಳಿಸಲಾಗುತ್ತಿದೆ. ಸೈಬರ್ ವಂಚಕರು ಮನೆಗಳಲ್ಲಿ, ಕೊಠಡಿಗಳಲ್ಲಿ ಅಥವಾ ಸರ್ಕಾರಿ ಅಧಿಕಾರಿಗಳ ರೂಪದಲ್ಲಿ ಮೋಸಗೊಳಿಸಲಾಗುತ್ತಿದೆ. ದೆಹಲಿಯಲ್ಲಿ ಕೆಲವು ದಿನಗಳ ಹಿಂದಷ್ಟೇ 72 ವರ್ಷದ ವೃದ್ಧೆಯೊಬ್ಬರನ್ನ ಪೂಜಾ ಗೋಯಲ್ ರೀತಿಯಲ್ಲಿಯೇ ಗುರಿ ಮಾಡಿ 83 ಲಕ್ಷ ರೂಪಾಯಿ ವಂಚನೆಗೊಳಿಸಲಾಗಿತ್ತು. ವೃದ್ಧೆಯನ್ನ ಅಪರಾಧ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಎಂದು ಬಿಂಬಿಸಿ 12 ಗಂಟೆಗಳ ಕಾಲ ಡಿಜಿಟಲ್ ಬಂಧನಕ್ಕೊಳಪಡಿಸಲಾಗಿತ್ತು. ಸೈಬರ್ ಅಪರಾಧಿಗಳಿಂದ ಕೆಲವು ತಿಂಗಳುಗಳಿಂದ ಈ ರೀತಿಯ ವಂಚನೆಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ನೋಯ್ಡಾ ಪೊಲೀಸರು ಸಾರ್ವಜನಿಕರಿಗೆ ಮಾರ್ಗಸೂಚಿಗಳನ್ನು ನೀಡಿ ಮೋಸಕ್ಕೊಳಗಾಗದಂತೆ ಎಚ್ಚರಿಕೆ ವಹಿಸಬೇಕು ಎಂದು ತಿಳಿಸಿದ್ದಾರೆ.